ಒಂದಾನೊಂದು ಕಾಲದಲ್ಲಿ ಭೂಮಿಯನ್ನು ದೈತ್ಯ ಡೈನೋಸರ್ಗಳು ಆಳುತ್ತಿದ್ದವು ಎಂಬುದನ್ನ ಜೀವಿತಿಹಾಸವೇ ಹೇಳುತ್ತಿದೆ. ಆದರೆ ಅದಕ್ಕೂ ಹಿಂದೆ ಭೂಮಿ ಹೇಗಿತ್ತು? ಆಗ ಇದ್ದ ಜೀವ ಸಂಕುಲಗಳು ಯಾವುವು? ಅವುಗಳ ಅವಸಾನ ಹೇಗಾಯಿತು? ನಿಜಕ್ಕೂ ಇದು ಸಖತ್ ಇಂಟ್ರೆಸ್ಟಿಂಗ್ ಸ್ಟೋರಿ.
ಡೈನೋಸಾರ್‌ಗಳಿಗೂ ಹಿಂದಿನ ಯುಗವನ್ನು ಪೆರ್ಮಿಯನ್ ಅವಧಿ ಎನ್ನಲಾಗುತ್ತದೆ. ಅಂದರೆ ಪೆರ್ಮಿಯನ್ ಯುಗ ಸುಮಾರು 299ರಿಂದ 252 ಮಿಲಿಯನ್ ವರ್ಷಗಳ ಹಿಂದಿನದು. ಇದು ಸೂಪರ್ ಕಾಂಟಿನೆಂಟ್ ಪ್ಯಾಂಗಿಯಾದ ರಚನೆಯ ಅವಧಿ. ಏನಿದು ಸೂಪರ್ ಪ್ಯಾಂಗಿಯಾ?
ಪೆರ್ಮಿಯನ್ ಮತ್ತು ಟ್ರಯಾಸಿಕ್ ಅವಧಿಯಲ್ಲಿ ಆದ ಭೂಗೋಳದ ವಿಭಿನ್ನ ಸಂರಚನೆಯೇ ಸೂಪರ್ ಪ್ಯಾಂಗಿಯಾ. ಈಗ ನಮಗೆ ವಿಸ್ಮಯ ಅನಿಸಬಹುದು. ಈಗ ಇರುವ ಅಮೆರಿಕ, ಆಫ್ರಿಕಾ, ಯುರೋಪ್ ಎಂಬಿತ್ಯಾದಿ ಏಳು ಖಂಡಗಳು ಆ ಯುಗದಲ್ಲಿ ಇರಲಿಲ್ಲ. ಪ್ರಪಂಚದ ಎಲ್ಲ ಭೂಖಂಡಗಳು ಒಟ್ಟುಗೂಡಿ ರಚನೆಯಾದ ಒಂದು ಸೂಪರ್ ಖಂಡವೇ ಪ್ಯಾಂಗಿಯಾ. ಈ ಪ್ಯಾಂಗಿಯವು ಪಂತಲಸ ಎಂಬ ಜಾಗತಿಕ ಸಾಗರದಿಂದ ಸುತ್ತುವರೆದಿತ್ತು. ಈ ಭೂಖಂಡವು ಸುಮಾರು 200 ಮಿಲಿಯನ್ ವರ್ಷಗಳ ಹಿಂದೆ, ಅಂದರೆ ಆರಂಭಿಕ ಜುರಾಸಿಕ್ ಯುಗದಲ್ಲಿ ಬಿರುಕು ಮೂಡಲು ಆರಂಭಿಸಿತು. ಒಟ್ಟುಗೂಡಿದ ಭೂಖಂಡಗಳು ಅಂತಿಮವಾಗಿ ಈಗಿನ ಆಧುನಿಕ ಖಂಡಗಳು ಮತ್ತು ಸಾಗರಗಳಾಗಿ ವಿಭಜನೆಗೊಂಡವು.
ಪೆರ್ಮಿಯನ್ ಯುಗದಲ್ಲಿ ಆರಂಭಿಕ ಸರೀಸೃಪಗಳು ಮತ್ತು ಥೆರಪ್ಸಿಡ್ಗಳು ಎನ್ನಲಾಗುವ ಸಸ್ತನಿ ರೀತಿಯ ಸರೀಸೃಪಗಳು, ವಿವಿಧ ಸಸ್ಯಗಳು ಮತ್ತು ಪ್ರಾಣಿಗಳು ವಿಕಸನಗೊಂಡವು. ಬೃಹತ್ ಜ್ವಾಲಾಮುಖಿ ಸ್ಫೋಟಗಳು ಮತ್ತು ಹವಾಮಾನ ಬದಲಾವಣೆಯಿಂದ ಪೆರ್ಮಿಯನ್ ಟ್ರಯಾಸಿಕ್ ಯುಗಾಂತ್ಯವಾಯಿತು. ಈ ಮಹಾ ದುರಂತವನ್ನು ಗ್ರೇಟ್ ಡೈಯಿಂಗ್ ಅಥವಾ ಮಹಾವಿನಾಶ ಎನ್ನಲಾಗುತ್ತದೆ. ಈ ದುರಂತವು ನಂತರದ ಟ್ರಯಾಸಿಕ್ ಅವಧಿಯಲ್ಲಿ ಡೈನೋಸಾರ್‌ಗಳ ಉದಯಕ್ಕೆ ದಾರಿ ಮಾಡಿಕೊಟ್ಟಿತು.
ಆದರೆ ಪೆರ್ಮಿಯನ್ ಯುಗ ಅಂತ್ಯವಾಗಲು ನಿಖರ ಕಾರಣಗಳೇನು? ಈ ಅಂಶದ ಬಗ್ಗೆ ಇನ್ನೂ ಸಂಶೋಧನೆಗಳು ಪೂರ್ಣಗೊಂಡಿಲ್ಲ. ಭೂಮಿಯ ಇತಿಹಾಸದಲ್ಲಿ ಅತ್ಯಂತ ತೀವ್ರ ಸಾಮೂಹಿಕ ಅಳಿವೆಂದರೆ ಎಂಡ್ ಪೆರ್ಮಿಯನ್. ಭೂಮಿಯ ಮೇಲೆ ಕ್ಷುದ್ರಗ್ರಹಗಳು ಅಪ್ಪಳಿಸಿದ್ದರಿಂದ ಈ ವಿನಾಶವಾಯಿತು ಎಂದೇ ಇತ್ತೀಚಿನವರೆಗೂ ನಂಬಲಾಗಿತ್ತು. ಆದರೆ ಇತ್ತೀಚೆಗೆ ಅರ್ಧ ಸತ್ಯ ಬಯಲಾಗಿದೆ. ಸೈಬೀರಿಯನ್ ಟ್ರ್ಯಾಪ್ಗಳಿಂದ ಉಂಟಾದ ಬೃಹತ್ ಜ್ವಾಲಾಮುಖಿ ಸ್ಫೋಟಗಳಿಂದಾಗಿ ಪೆರ್ಮಿಯನ್ ಯುಗ ಅಂತ್ಯವಾಗಿದೆ ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಈ ಸ್ಫೋಟಗಳಿಂದ ಉಂಟಾದ ಇಂಗಾಲದ dioxide, sulphur dioxide, greenhouse gas ವಾತಾವರಣಕ್ಕೆ ಬಿಡುಗಡೆಯಾಯಿತು. ಪರಿಸರ ವ್ಯವಸ್ಥೆ ಅಸ್ತವ್ಯಸ್ತವಾಯಿತು. ಇದು ಜೀವರಾಶಿಯ ಅಳಿವಿಗೂ ಕಾರಣವಾಯಿತು.